Praise Lord. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ವಂದನೆಗಳು.
ಈ ದಿನದ ದೇವರ ವಾಕ್ಯ ಪೌಲನು ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆ 11ನೇ ಅಧ್ಯಾಯ 3ನೇ ವಚನ. ಆದರೆ ಹೇಗೆ ಹವ್ವಳು ಸರ್ಪದ ಕುಯುಕ್ತಿಗೆ ಒಳಬಿದ್ದು ಮೋಸ ಹೋದಳೋ ಹಾಗೆಯೇ ನಿಮ್ಮ ಮನಸ್ಸು ಕ್ರಿಸ್ತನ ವಿಷಯದಲ್ಲಿರಬೇಕಾದ ಯಥಾರ್ಥತ್ವವನ್ನು ಪಾತಿವ್ರತ್ಯವನ್ನು ಬಿಟ್ಟು ಕೆಟ್ಟು ಹೋದೀತೆಂದು ನನಗೆ ಭಯವುಂಟು. ಈ ವಾಕ್ಯದಲ್ಲಿ ಮನಸ್ಸನ್ನು ಕುರಿತು ನಾವು ಧ್ಯಾನಿಸಿಕೊಳ್ಳೋಣ. ಮನುಷ್ಯರ ಮನಸ್ಸುಗಳನ್ನು ಅಶುದ್ಧಗೊಳಿಸುವ ಕಾರ್ಯದಲ್ಲಿ ಸೈತಾನನು ಯಾವಾಗಲೂ ನಿರತನಾಗಿದ್ದಾನೆ. ಅವನು ಅದನ್ನು ಏದೇನ್ ತೋಟದಲ್ಲಿ ಮಾಡಿದನು. ಒಬ್ಬ ವ್ಯಕ್ತಿಯ ಮನಸ್ಸು ಅಶುದ್ಧವಾದರೆ ಅವನ ಮನಸ್ಸು ಡೋಲಾಯಮಾನವಾಗಿರುತ್ತದೆ. ಆಗ ಅವನು ಒಬ್ಬರಿಗಿಂತ ಹೆಚ್ಚು ಯಜಮಾನರಿಗೆ ಸೇವೆ ಮಾಡುವುದಕ್ಕೆ ಪ್ರಯತ್ನಿಸಬಹುದು. ಆದರೆ ಮತ್ತಾಯ 6:24ರಲ್ಲಿ ಯೇಸು, ಯಾವನು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾರನು, ಅವನು ಒಬ್ಬನನ್ನು ದ್ವೇಷಿಸಿ ಮತ್ತೊಬ್ಬನನ್ನು ಪ್ರೀತಿಸುವನು, ಇಲ್ಲವೇ ಒಬ್ಬನನ್ನು ಹೊಂದಿಕೊಂಡು ಮತ್ತೊಬ್ಬನನ್ನು ತಾತ್ಸಾರ ಮಾಡುವನು ಎಂದು ಹೇಳಿದ್ದಾನೆ. ನಮ್ಮಲ್ಲಿ ಎರಡು ಮನಸ್ಸು ಇರಬಾರದು. ಅಸ್ಥಿರ ಮನಸ್ಸುಳ್ಳವನು ಕರ್ತನಿಂದ ಏನನ್ನೂ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ದೇವರ ವಾಕ್ಯದಿಂದ ನಿಮ್ಮ ಮನಸ್ಸಿನ ನಡುವನ್ನು ಕಟ್ಟಿಕೊಳ್ಳಿರಿ. 1 ಪೇತ್ರ 1:13. ಕೆಟ್ಟ ಮಾತುಗಳನ್ನಾಡುವುದರಿಂದ, ಕೆಟ್ಟದ್ದನ್ನು ನೋಡುವುದರಿಂದ, ಅಸಹ್ಯವಾದ ವಿಷಯಗಳನ್ನು ಕೇಳಿಸಿಕೊಳ್ಳುವುದರಿಂದ ಮನಸ್ಸು ಅಶುದ್ಧ ಮಾಡಲ್ಪಡುತ್ತದೆ. ನಮ್ಮ ದೇಹದ ಈ ಮೂರು ಅಂಗಗಳನ್ನು ಅಧೀನದಲ್ಲಿಟ್ಟುಕೊಳ್ಳುವುದಾದರೆ ಸಂಪೂರ್ಣ ದೇಹವು ಶುದ್ಧವಾಗಿರಲು ಸಾಧ್ಯವಾಗುತ್ತದೆ. ನಮ್ಮ ಮನಸಾಕ್ಷಿಯು ಕೂಡ ಶುದ್ಧವಾಗಿರುತ್ತದೆ. ನಾವು ನಮ್ಮನ್ನು ಅಷ್ಟು ಶುದ್ಧವಾಗಿಟ್ಟುಕೊಳ್ಳಲು ಸಹಾಯ ಮಾಡುವ 7 ಸಾರಿ ಪುಟಕ್ಕೆ ಹಾಕಿದ ಚೊಕ್ಕ ಬೆಳ್ಳಿಯೋಪಾದಿಯಲ್ಲಿರುವ ಯಥಾರ್ಥವಾದ ಯೆಹೋವನ ಮಾತುಗಳು ನಮಗಿವೆ. ಕೀರ್ತನೆ 12:6ರಲ್ಲಿ ನಾವು ಓದುತ್ತೇವೆ. ನಾವು ನಮ್ಮ ಮನಸ್ಸನ್ನು ಪರಿಶುದ್ಧ ದೇವರ ವಾಕ್ಯಗಳಿಂದ ತುಂಬಿಸಿಕೊಳ್ಳಬೇಕು. ಮೊದಲು ನಿನ್ನ ಮನಸ್ಸಿನಲ್ಲಿರುವ ಹೊಲಸಾದ ಮತ್ತು ವ್ಯರ್ಥವಾದ ಆಲೋಚನೆಗಳನ್ನು ಹೊರಗೆ ಹಾಕು. ನಂತರ ಅದನ್ನು ಯಾವಾಗಲೂ ಶುದ್ಧವಾಗಿಟ್ಟುಕೊಳ್ಳುವುದಕ್ಕಾಗಿ ಪರಿಶುದ್ಧ ದೇವರ ವಾಕ್ಯದಿಂದ ಅದನ್ನು ತುಂಬಿಸು. ಈ ವಾಕ್ಯವನ್ನು ಕೇಳುತ್ತಿರುವ ಎಲ್ಲರನ್ನೂ ದೇವರು ಆಶೀರ್ವಾದಿಸಲಿ. ಆಮೇನ್.